ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜುಲೈ ಎರಡು. ಸುರಕ್ಷಾ ಫೌಂಡೇಷನ್ ವತಿಯಿಂದ ನಗರದ ಹೆಬ್ಬಾಳಿನ ಎರಡನೇ ಹಂತದಲ್ಲಿರುವ ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯಲ್ಲಿ ಇಂದು ಸ್ವಚ್ಛ ಕುಟೀರ ಆಂದೋಲನ ಅಭಿಯಾನದ ಕುರಿತು ಮಕ್ಕಳಲ್ಲಿ ಸ್ವಚ್ಛತೆ ಮತ್ತು ಪರಿಸರದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಒಣ ಮತ್ತು ಹಸಿ ತ್ಯಾಜ್ಯ ಸಂಗ್ರಹದ ಕುರಿತು ಮತ್ತು ಜೈವಿಕ ಕಿಣ್ವಗಳ ಪರಿಚಯ, ಪರಿಸರಕ್ಕೆ ಅದರ ಪಾತ್ರ ಹಾಗೂ ಪ್ರಯೋಜನಗಳು ಹಾಗೂ ಏಕ ಬಳಕೆಯ ಪ್ಲಾಸ್ಟಿಕ್ನಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ನಂತರ ಲಕ್ಕಿ ಡಿಪ್ ಡ್ರಾ ಮತ್ತು ಅಭಿನಂದನಾ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ mysuru ನಗರ ಪಾಲಿಕೆ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ವೆಂಕಟೇಶ್, mysuru ನಗರ ಪಾಲಿಕೆ ಎಇಇ ಮಧುಕರ್, mysuru ನಗರ ಪಾಲಿಕೆ ಅಭಿಯಂತರರಾದ ನವೀನ್, ಸುರಕ್ಷಾ ಫೌಂಡೇಶನ್ ಆನಂದರಾಜ್, ಕಮಲ್ ತೇಜ್, ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯ ಟ್ರಸ್ಟಿ ಟಿಎನ್ ತೇಜವತಿ, ಕಾರ್ಯದರ್ಶಿ ಸುಮಾ ರಾಜಶೇಖರ್, ಎಂ ಭಾಗ್ಯರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದಾಗಿ ಪ್ರಕೃತಿಯನ್ನು ಉಳಿಸುತ್ತೇವೆ. ನಮ್ಮ ಸಂಸ್ಕೃತಿಯನ್ನು ಬೆಳೆಸುತ್ತೇವೆ. ಕಸವನ್ನು ಕಸದ ಬುಟ್ಟಿಯಲ್ಲೇ ವಿಂಗಡಣೆ ಮಾಡಿ ಹಾಕುತ್ತೇವೆ. ಕಡಿಮೆ ಗುಣಮಟ್ಟದ ಪ್ಲಾಸ್ಟಿಕ್ ಅನ್ನು ನಾವಾಗಲಿ ನಮ್ಮ ಕುಟುಂಬದವರಾಗಲಿ ಬಳಸುವುದಿಲ್ಲ. ಇತರರು ಬಳಸದಂತೆ ಜಾಗೃತಿ ಮೂಡಿಸುತ್ತೇವೆ. ರಾಷ್ಟ್ರಗೀತೆಗೆ, ತ್ರಿವರ್ಣ ಧ್ವಜಕ್ಕೆ, ಸಂವಿಧಾನಕ್ಕೆ ಗೌರವ ಕೊಡುತ್ತಾ ಕರ್ತವ್ಯಗಳನ್ನು ಪಾಲಿಸುತ್ತೇವೆ. ಓದಿನ ಸಲುವಾಗಲಿ ಹೊರತು ಅನಾವಶ್ಯಕವಾಗಿ ಮೊಬೈಲ್ ಫೋನ್ ಬಳಸುವುದಿಲ್ಲ ಮತ್ತು ಅದರ ದುರ್ಬಳಕೆ ಮಾಡುವುದಿಲ್ಲ. ನಾವು ಮತ್ತು ನಮ್ಮವರು ದುಷ್ಟ ಚಟಗಳಿಗೆ ಗುಲಾಮರಾಗದೆ ನಿಜಾಯಿತಿಯಿಂದ, ಶಿಸ್ತಿನಿಂದ ಜೀವನ ಸಾಗಿಸುತ್ತೇವೆ.
ಬೋಲೋ ಭಾರತ್ ಮಾತಾ ಕಿ.
ಆ, ನಾನು ಶ್ರೀ ಪರಮಹಂಸ ವಿದ್ಯಾನಿಕೇತನ ಹೆಬ್ಬಾಳ್ mysuru ಆ, ಶಾಲೆಯಿಂದ ನನ್ನ ಹೆಸರು ತೇಜಾವತಿ, ಅಡ್ಮಿನ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಆಕ್ಚುಲಿ mysuru ಮಹಾನಗರ ಪಾಲಿಕೆ ಮೈಸೂರಿಂದ ಆಕ್ಚುಲಿ ಸಂ ಪರಿಸರ ಸಂರಕ್ಷಣೆ ಬಗ್ಗೆ ಆಕ್ಚುಲಿ ಒಂದು ಆಂದೋಲನವನ್ನು ಶುರು ಮಾಡಿದ್ರು. ಬಟ್ ನಮ್ಮ ಶಾಲೆಯಲ್ಲಿ ಲೈಕ್ ಮಕ್ಕಳಿಗೆ ಹೇಗೆ ಒಣ ಕಸ ಮತ್ತೆ ಲೈಕ್ ಹಸಿ ಕಸ ಆಮೇಲೆ ಹಜಾರ್ಡಸ್ ವೇಸ್ಟ್ಗಳನ್ನ ಹೇಗೆ ವಿಂಗಡಿಸ್ಬೇಕು ಅಂತ ಹೇಳ್ಬಿಟ್ಟು ಕೆಲವು ಲೈಕ್ ಎನ್ ಜಿ ಒಸ್ ಇಂದ ಆ, ಕುಮುದಾ ಮೇಡಮ್ ಅಂತ ಹೇಳಿ ಮತ್ತೆ ಅಶೋಕ್ ಸರ್ ಅಂತ ಹೇಳಿ ಅವ್ರು ಬಂದು ಸೊ ಇಲ್ಲಿ ಮಕ್ಕಳಿಗೆ ಲೈಕ್ ಹೇಗೆ ಅದನ್ನ ನಾವು ವಿಂಗಡಿಸ್ಬೇಕು, ಯಾವುದು ನಮಗೆ ಇನ್ ಫ್ಯೂಚರ್ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಕ್ಕಳಿಗೆ ಒಂದು ಎಜುಕೇಶನ್ ಅನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇವತ್ ಈಗಿನ ಮಕ್ಕಳು ನೆಕ್ಸ್ಟ್ ಜನರೇಷನ್ ಆಗಿರೋದ್ರಿಂದ ನಾವ್ ಇವಾಗ ಮಕ್ಕಳಿಗೆ ಏನ್ ಶಿಕ್ಷಣವನ್ನು ಕೊಡ್ತೀವಿ ಪರಿಸರದ ಬಗ್ಗೆ, ಅದ್ರ ಆ, ಪರಿಸರದ ಬಗ್ಗೆ ಕೊಡೋದ್ರಿಂದ ಮಕ್ಕಳಿಗೆ ಒಂದು ತಿಳುವಳಿಕೆ ಆಗುತ್ತೆ. ಅಂಡ್ ಮೋರ್ ಓವರ್ ನಮ್ಮ ಶಾಲೆಯಲ್ಲಿ ಲೈಕ್ ಪ್ಲಾಸ್ಟಿಕ್ ಬಾಟಲ್ಸು ಮತ್ತೆ ಪ್ಲಾಸ್ಟಿಕ್ ಕವರ್ಸು ಮತ್ತೆ ಲೈಕ್ ಈಗ ಲೈಕ್ ಒಣ ಕಸನ ಹೇಗೆ ಸಂಗ್ರಹಣೆ ಮಾಡಬೇಕು ಅಂತ ಹೇಳಿ ನಮ್ಮ ಶಾಲೆನೇ ಕೂಡ ಲೈಕ್ ಇಲ್ಲಿ ಮಾಡ್ಕೊಂಡಿದ್ವಿ. ನಮ್ಮ ಶಾಲೆ ಮಕ್ಕಳು ತುಂಬಾ ಚೆನ್ನಾಗಿ ಎಂಕರೇಜ್ ಮಾಡಿ ಅದಕ್ಕೆ ಲೈಕ್ ತಂದ್ಕೊಟ್ಟು ಅಂಡ್ ಮೋರ್ ಓವರ್ ಇಲ್ಲಿ ನಾವು ಒಂದು thanks ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ mysuru ಮಹಾನಗರ ಪಾಲಿಕೆ ಅವರಿಗೆ ಮಕ್ಕಳಿಗೆ ಎಂಕರೇಜ್ಮೆಂಟ್ಸ್ ಮಾಡೋದಕ್ಕೋಸ್ಕರ ಆ ಬಾಟಲ್ಸಿಗೆ ಲಕ್ಕಿ ಡಿಪ್ ಅಂತ ಹೇಳಿ ಹತ್ತು ಜನ ಮಕ್ಕಳನ್ನ ಅವ್ರು ಸೆಲೆಕ್ಟ್ ಮಾಡಿ ಮತ್ತೆ ಅವ್ರ ಕಡೆಯಿಂದನೇ ಲೈಕ್ ಗಿಫ್ಟ್ಸ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಇದೊಂದು ಎಂಕರೇಜ್ ಮತ್ತೆ ಮಕ್ಕಳಿಗೆ ಮೋಟಿವೇಶನಲ್ ಕೂಡ ಆಗುತ್ತೆ. ಸೊ ಲೈಕ್ ಇದೇ ತರದ್ದು ಪ್ರೋಗ್ರಾಮ್ಸ್ ಅಂಡ್ ಮೋರ್ ಓವರ್ ನಮ್ಮ ಶಾಲೆನಲ್ಲಿ ಎಕೋ ಕ್ಲಬ್ ಅಂತ ಹೇಳಿ ಒಂದು ಕ್ಲಬ್ ಮಾಡ್ಕೊಂಡಿದೀವಿ. ಇದೇ ತರ ಒಂದೊಂದು ಪ್ರೋಗ್ರಾಮ್ಸ್ ನ ಆ, ಆಯೋಜಿಸ್ಕೊಳ್ತಾ ಇರ್ತೀವಿ. ಸೊ ಲೈಕ್ ಇದಕ್ಕೆ ನಮ್ಗೆ ಮೇನ್ ಪ್ರೋತ್ಸಾಹ ಕೊಟ್ಟಿದ್ದು ಆನಂದ್ ರಾಜು ಸರ್ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದ. ಮತ್ತೆ ನಮ್ಮ ಶಾಲೆಯ ಆ, ಕಾರ್ಯದರ್ಶಿಗಳಾದ ಸುಮಾ ವಿ ಅವ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ನಮ್ಮ ಶಾಲೆಯ ಹೆಡ್ಮಿಸ್ಟ್ರೆಸ್ ಭಾಗ್ಯ ಎಂ ಅವರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳು. ಇದಕ್ಕೆಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟ ನನ್ನ ಪ್ರೀತಿಯ ಮಕ್ಕಳು ಮತ್ತೆ ಶಿಕ್ಷಕರಿಗೂ ಕೂಡ ಎಲ್ಲರಿಗೂ ವಂದನೆಗಳು.
ಸ್ವಚ್ಛ ಕುಟೀರ ಆಂದೋಲನ ಅನ್ನೋದು ಇವತ್ತಿನ ಕನಸಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಿಂದನೇ ನಾವು ಇದನ್ನ ಆಯೋಜಿಸಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭೂತಾಯಿಯನ್ನ ರಕ್ಷಿಸೋ ಅಭಿಯಾನ ಅನ್ನೋ ಒಂದು ಯೋಜನೆಯನ್ನ ಮಾಡಿಕೊಂಡು ಅಲ್ಲಿ ನಾವು ಏನದು ಸಿಗ್ನೇಚರ್ ಕ್ಯಾಂಪೇನ್ ಅನ್ನ ಮಾಡಿದ್ವಿ. ಇದನ್ನ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ಮತ್ತೆ ಗೌರ್ಮೆಂಟ್ ಇದು KARNATAKA ಸರ್ಕಾರಕ್ಕೆ ನಮ್ಮ ಸಿಗ್ನೇಚರ್ಗಳನ್ನ ಕಳಿಸಿಕೊಟ್ಟಿದ್ದಾಯ್ತು. ಅದರ ಪ್ರತಿಭ ಅದರದ್ದು ಮುಖ್ಯ ಉದ್ದೇಶ ಏನಿತ್ತಂದ್ರೆ ಪ್ಲಾಸ್ಟಿಕ್ ಅನ್ನ ನಿಷೇಧಿಸಿ ಅಂತಲ್ಲ, ಪ್ಲಾಸ್ಟಿಕ್ದು ಮ್ಯಾನುಫ್ಯಾಕ್ಚರಿಂಗ್ ಅನ್ನ ನಿಷೇಧನೆ ಮಾಡಿ, ಅದು ಕಡಿಮೆ ಗುಣಮಟ್ಟದ ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡಿ, ಅದರದ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ನಿಷೇಧ ಮಾಡಿ ಅನ್ನೋ ಒಂದು ಮುಖ್ಯ ಉದ್ದೇಶ ಆಗಿತ್ತು. ಅದರ ಪ್ರತಿಫಲವಾಗಿ ಏನೋ ಗೊತ್ತಿಲ್ಲ, ಇಲ್ಲ ಕಾಕತಾಳೀಯ ಏನೋ ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲೇ ಇದನ್ನ ಮೂರು ಹಂತದಲ್ಲಿ ನಾವು ಅದನ್ನ ನಿಷೇಧ ಮಾಡೋ ಮಾಡೋಣ ಅಂತ ಒಂದು ಯೋಜನೆ ಬಂದಿತ್ತು ಕೇಂದ್ರ ಸರ್ಕಾರದಿಂದ. ಆಮೇಲೆ ಕೊರೋನಾ ಬಂತು, ಆ ಮುಖಾಂತರ ನಾವು ಯಾವುದೇ ರೀತಿಯಾದಂತಹ ಪ್ರೋಗ್ರಾಮ್ ಅನ್ನ ಮಾಡೋಕ್ಕಾಗ್ಲಿಲ್ಲ. ಇಂದಿನ ಮಕ್ಕಳೇ ಭವಿಷ್ಯ, ಈ ದೇಶದ ಪ್ರಜೆಗಳು ಅನ್ನೋ ಒಂದು ಮಾತಿದ್ದ ಹಾಗೆ ಫಸ್ಟ್ ಮಕ್ಕಳಲ್ಲಿ ಒಂದು ಅರಿವನ್ನು ಮೂಡಿಸ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಆದ್ದರಿಂದ ಇವಾಗ ಶಿಕ್ಷಣ ಸಂಸ್ಥೆಗಳಲ್ಲಿ ಸ್ವಚ್ಛ ಕುಟೀರ ಆಂದೋಲನ ಅನ್ನೋ ಒಂದು ಯೋಜನೆಯನ್ನ ನಾವೀಗ ಮಾಡಿಕೊಂಡು ಪ್ರತಿಯೊಂದು ಶಿಕ್ಷಣ ಸಂಸ್ಥೆಗೂ ಹೋಗಿ ಅಲ್ಲಿ ಮಕ್ಕಳಲ್ಲಿ ಅರಿವನ್ನ ಮೂಡಿಸಬೇಕು ಅನ್ನೋ ಒಂದು ಯೋಜನೆಯನ್ನು ರೂಪುಗೊಳಿಸ್ಕೊಂಡ್ವಿ. ಅದರ ಮುಖ್ಯವಾಗಿ ಮೊದಲ ಶಾಲೆಯಾಗಿ ನಾವು ಈ ಶಾಲೆ ಪರಮಹಂಸ ಶಾಲೆಯನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಅದಕ್ಕೆ ನಮಗೆ ಶಾಲೆ ವತಿಯಿಂದ ತುಂಬಾನೇ ಪ್ರೋತ್ಸಾಹ ಕೊಟ್ಟರು. ಏನ್ ಕೇಳಿದ್ರು ಎಲ್ಲದಕ್ಕೂ ನಮಗೆ ಒಬ್ಲೈಸ್ ಮಾಡಿದ್ರು. ನೀವೇನ್ ಮಾಡ್ತಿರೋ ಮಾಡಿ ಸರ್. ಮಕ್ಕಳು ಸಹ ಅಷ್ಟೇ ಉತ್ಸಾಹದಿಂದ ಬಂದು ಪ್ಲಾಸ್ಟಿಕ್ಗಳನ್ನೆಲ್ಲ ಹಾಕಿದ್ರು. ಇದು ಇಪ್ಪತ್ತೇಳರಿಂದ ಅಂದ್ರೆ ಜುಲೈ ಜೂನ್ ಇಪ್ಪತ್ತೇಳರಿಂದ ಇವತ್ತು ಅಂದ್ರೆ ಎರಡನೇ ತಾರೀಕು ಜುಲೈ ಎರಡನೇ ತಾರೀಕು ತನಕ ನಡ್ಕೊಂಡು ಬಂತು. ಇಪ್ಪತ್ತೇಳರಿಂದ ಒಂದನೇ ತಾರೀಕು ತನಕ ಅಂದ್ರೆ ನಿನ್ನೆ ತನಕ ಮಕ್ಕಳು ಒಣ ಕಸವನ್ನು ಮಾತ್ರ ವಿಂಗಡಣೆ ಮಾಡಿ ಹಾಕ್ತಾ ಬಂದ್ರು. ಮೊದಲನೇದಾಗಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಾಟಲ್ಗಳಾಗ್ಲಿ ಪ್ಲಾಸ್ಟಿಕ್ ಕವರ್ಗಳಾಗ್ಲಿ ಅದನ್ನ ಒಂದು ಗುಂಪಾಗಿ ಮಾಡಿ ಅದನ್ನ ಅಲ್ಲಿ ಒಂದು ಜಾಗ ಮಾಡಿ ಕೊಟ್ಟಿದ್ವಿ. ಆ ಜಾಗದಲ್ಲಿ ಹಾಕಿ ಬಂದ್ರು. ಅದರ ಜೊತೆಗೆ ಬಟ್ಟೆ ತ್ಯಾಜ್ಯ, ಆಮೇಲೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಮತ್ತೆ ರೀಸೈಕಲ್ ಪ್ಲಾಸ್ಟಿಕ್, ಮೆಟಲ್ ವೇಸ್ಟ್ ಇಂಥಗಳನ್ನೆಲ್ಲ ನಾವು ಬಿಡಿ ಬಿಡಿ ಬಿಡಿಯಾಗಿ ಮಾಡ್ಕೊಂಡು ಬಂದಿದ್ವಿ. ಅದನ್ನೆಲ್ಲ ಮಕ್ಕಳು ತಂದು ಅದರ ಜಾಗದಲ್ಲಿ ಅದನ್ನ ಹಾಕಿದ್ರು. ಒಂದು ಅಂದಾಜು ಲೆಕ್ಕ ಹೇಳೋದಾದ್ರೆ ಒಟ್ಟು ಒಂದು ತೊಂಬತ್ತೊಂಬತ್ತು ಮಕ್ಕಳು ತಮ್ಮ ಕಸವನ್ನ, ತಮ್ಮ ಮನೆಯಲ್ಲಿರುವಂತಹ ಕಸವನ್ನ ವಿಂಗಡಣೆ ಮಾಡಿ ತಂದಿದ್ರಲ್ಲಿ ತೊಂಬತ್ತೊಂಬತ್ತು ಮಕ್ಕಳಿಂದ ಬಂದಿರುವಂತಹ ಕಸ ಸುಮಾರು ಅರವತ್ತು ಕೆ ಜಿ. ಅದರಲ್ಲಿ ನಿಮಗೆ ಪ್ಲಾಸ್ಟಿಕ್ ಕವರ್ಗಳ ಹತ್ತತ್ರ ಹತ್ತು ಕೆ ಜಿ ಬಂದಿದೆ. ಪ್ಲಾಸ್ಟಿಕ್ ಕವರ್ಗಳಾಗ್ಲಿ ಪ್ಲಾಸ್ಟಿಕ್ ಬಾಟ್ಲ್ಗಳಾಗ್ಲಿ ಹತ್ತು ಕೆ ಜಿ ಬಂದಿದೆ. ಇದನ್ನೆಲ್ಲ ನಾವೀಗ mysuru ಮಹಾನಗರ ಪಾಲಿಕೆಯವರು ಬಂದು ಅದನ್ನ ತಗೊಂಡು ಹೋಗ್ತಾರೆ. ಇದೇ ರೀತಿ ಇವತ್ತು ಈ ಶಾಲೆ ಆಯ್ತು, ಮುಂದೆ ಮತ್ತೊಂದು ಶಾಲೆಗೆ ಹೋಗ್ತೀವಿ. ಈ ರೀತಿ ಪ್ರತಿಯೊಂದು ಶಾಲೆಗೂ ಹೋಗಿ ಮಕ್ಕಳಲ್ಲಿ ಅರಿವನ್ನ ಮೂಡಿಸ್ತಾ ಒಂದು ಈ ಪ್ಲಾಸ್ಟಿಕ್ ಅನ್ನೋದನ್ನ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ನಾವು ನಮ್ಮಿಂದ ಆದಂತಹ ಕೊಡುಗೆಯನ್ನ ಮಕ್ಕಳ ಕೈಯಿಂದನೇ ಮಾಡಿಸೋ ಪ್ರಯತ್ನ ಮಾಡ್ತಾ ಇದೀವಿ. ನನ್ನ ಹೆಸರು ಕಮಲ್ ತೇಜ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.